ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ಇ ಪಿ ಎಫ್ ಒ ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಭರ್ಜರಿ ಸಿಹಿ ಸುದ್ದಿಯೊಂದಿಗೆ ಹಾಜರಾಗಿದ್ದೀನಿ. ಸಂಬಳ ಹಾಗೂ ಹೆಚ್ಚುವರಿ ಸಂಬಳದ ವಿಚಾರದಲ್ಲಿ ಈ Goood Newss ಇದೆ. ಸುಪ್ರೀಂ ಕೋರ್ಟು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಹೆಚ್ಚುವರಿ ಸಂಬಳದ ವಿಚಾರದಲ್ಲಿ, ಸ್ಯಾಲರಿ ವಿಚಾರದಲ್ಲಿ ನೀಡಿರುವಂಥ ಐತಿಹಾಸಿಕ ತೀರ್ಪಿನ ಬಗ್ಗೆ ನಿಮ್ಮ ಹತ್ರ ಚರ್ಚೆ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರು ತಮಗೆ ಬರೋಂಥ ಅಲ್ಪ ಸ್ವಲ್ಪ ಸಂಬಳ ಹಾಗೂ ಪಿಂಚಣಿಯಲ್ಲೇ ಹ್ಯಾಪಿಯಾಗಿ ಜೀವನ ಮಾಡ್ತಾ ಇರ್ತಾರೆ. ತಮ್ಮ ಮಕ್ಕಳ ವಿದ್ಯಾಭ್ಯಾಸ, ಮನೆ ಕಟ್ಟೋದಕ್ಕೆ, ಮನೆ ಕಾರ್ಯಗಳು, ಮಕ್ಕಳ ಮದುವೆ, ಇಂಥ ವಿಚಾರಕ್ಕಾಗಿ ಬರುವಂಥ ಸಂಬಳದಲ್ಲಿ ಉಪಯೋಗ ಮಾಡ್ಕೊಂಡು ಇದು ಮಾಡ್ತಿರ್ತಾರೆ. ಇಂಥ ಸಮಯದಲ್ಲಿ ಯಾವುದಾದ್ರೂ ಹೆಚ್ಚುವರಿ ಸಂಬಳ, ಹೆಚ್ಚುವರಿ ವೇತನ ನಿಮ್ಮ ಅಕೌಂಟಿಗೆ ಬಂದಾಗ, ಆ ಅಕೌಂಟಿಗೆ ಬಂದಂಥ ಸಮಯದಲ್ಲಿ ಯಾವುದು ಬಂತು ಏನು ಅಂತ ಯಾರು ಪ್ರಶ್ನೆ ಮಾಡೋಕ್ಕೆ ಹೋಗೋದಿಲ್ಲ, ಗೊತ್ತಿರೋದಿಲ್ಲ. ನಂದು ಯಾವುದೋ ಹಳೇದು ಅರಿಯರ್ಸ್ ಇರಬೇಕು, ಬಂದಿದೆ ಅಂತ ಹೇಳಿ ಅದನ್ನು ಉಪಯೋಗಿಸ್ಕೊಂಡಿರ್ತಾರೆ. ಉಪಯೋಗಿಸ್ಕೊಂಡು ಏಳು ಎಂಟು ವರ್ಷ ನಂತರ, ಎರಡು ಮೂರು ವರ್ಷದ ನಂತರ ನಿಮಗೆ ಅಕೌಂಟಿಗೆ ಹೆಚ್ಚುವರಿಯಾಗಿ ವೇತನ ಬಂದಿದೆ, ಅದನ್ನು ಕೊಡಿ ಅಂತ ಕೇಳಿದಾಗ ನಮ್ಮ ಹತ್ರ ದುಡ್ಡಿಲ್ಲದೆ ಸಮಸ್ಯೆ ಅನುಭವಿಸ್ತೀವಿ. ಕೊಡಲಿಲ್ಲ ಅಂದರೆ ಇಲಾಖಾ ಶಿಸ್ತು ಕ್ರಮ ಜರುಗಿಸ್ಬೇಕಾಗತ್ತೆ. ಇದ್ದಕ್ಕಿದ್ದಂಗೆ ಕಟ್ ಮಾಡಿದಾಗ ನಮ್ಮ ಜೀವನಕ್ಕೆ ಕಷ್ಟ ಆಗತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ನೌಕರರ ಹೆಚ್ಚುವರಿ ವೇತನದ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕ ಒಂದು ತೀರ್ಪನ್ನು ನೀಡಿದೆ. ಇದು ಪ್ರತಿಯೊಬ್ಬ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಉಪಯುಕ್ತವಾದ ಮಾಹಿತಿ. ಮಾನ್ಯ ಸುಪ್ರೀಂ ಕೋರ್ಟು ಪ್ರಮಾದದಿಂದ ನೀಡಿದ ನೌಕರನ ಹೆಚ್ಚುವರಿ ವೇತನವನ್ನು ವಸೂಲಿ ಮಾಡುವಂತಿಲ್ಲ ಅಂತ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪನ್ನು ನೀಡಿದೆ. ನಿಯಮಗಳನ್ನು ತಪ್ಪಾಗಿ ವ್ಯಾಖ್ಯಾನಿಸಿ ಯಾವುದೇ ಸರ್ಕಾರಿ ನೌಕರನಿಗೆ ಪಾವತಿಸಲಾದ ಹೆಚ್ಚುವರಿ ಮೊತ್ತವನ್ನು ಆತನಿಂದ ಮರಳಿ ವಸೂಲಿ ಮಾಡುವಂತಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪು ನೀಡಿದೆ. ಡೇನಿಯಲ್ ಥಾಮಸ್ ಡೇನಿಯಲ್ ವಿರುದ್ಧ ಕೇರಳ ರಾಜ್ಯ ಸುಪ್ರೀಂ ಕೋರ್ಟ್ನ ಸಿವಿಲ್ ಅಪೀಲ್ ಎಪ್ಪತ್ತೊಂದು ಹದಿನೈದು ಬಾರ್ ಎರಡು ಸಾವಿರದ ಹತ್ತು ರಲ್ಲಿ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾಗಿ ನಿವೃತ್ತರಾದ ಮೇಲ್ಮನವಿದಾರರಾದ ಥಾಮಸ್ ಡೇನಿಯಲ್ ಅವರ ವಾರ್ಷಿಕ ವೇತನ ಬಡ್ತಿ ಬಾಬ್ತು ಹಾಗೂ ವೇತನ ರೂಪದಲ್ಲಿ ತಮಗೆ ಪಾವತಿಸಲಾದ ಹೆಚ್ಚುವರಿ ಮೊತ್ತವನ್ನು ಮರಳಿ ಪಾವತಿಸುವಂತೆ ಕ ಕೇರಳ ರಾಜ್ಯ ಸರ್ಕಾರ ಆದೇಶವನ್ನು ಮಾಡಿತ್ತು. ಈ ಆದೇಶವನ್ನು ಪ್ರಶ್ನಿಸಿ ಅರ್ಜಿದಾರರು ಸುಪ್ರೀಂ ಕೋರ್ಟಿಗೆ ಅರ್ಜಿ ಸಲ್ಲಿಸಿದರು. ಸುಪ್ರೀಂ ಕೋರ್ಟ್ ಎಲ್ಲರ ವಾದವನ್ನು ಆಲಿಸಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದ ಎಸ್ ನಜೀರ್ ಅಹ್ಮದ್ ಹಾಗೂ ವಿಕ್ರಮ್ ನಾಥ್ ರವರನ್ನು ಒಳಗೊಂಡ ವಿಭಾಗೀಯ ಪೀಠ ಮೇಲ್ಮನವಿಯನ್ನು ಪುರಸ್ಕರಿಸಿ ಈ ಮಹತ್ವದ ತೀರ್ಪನ್ನು ನೀಡಿದೆ. ಪ್ರಕರಣದ ಮೇಲ್ಮನವಿದಾರರಾದ ಥಾಮಸ್ ಡೇನಿಯಲ್ ಎಂಬುವರು ಪ್ರೌಢಶಾಲಾ ಶಿಕ್ಷಕರಾಗಿ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಕೊಲ್ಲಂನಲ್ಲಿ ಕೆವಿಎನ್ ಅನುದಾನಿತ ಪ್ರೌಢಶಾಲೆಯಲ್ಲಿ ಸೇವೆಗೆ ಸೇರಿದರು. ರಾಸಾಯನಿಕ ಶಾಸ್ತ್ರದಲ್ಲಿ ಎಂ ಎಸ್ ಸಿ ಸ್ನಾತಕೋತ್ತರ ಪದವಿ ವ್ಯಾಸಂಗವನ್ನು ಮುಂದುವರಿಸಲು ದಿನಾಂಕ ಇಪ್ಪತ್ತು ಹತ್ತು ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಮೂವತ್ತು ಮೂರು ಎಪ್ಪತ್ತ್ಮೂರರವರೆಗೆ ಹಾಗೂ ಎರಡು ಏಳು ಎಪ್ಪತ್ತ್ಮೂರರಿಂದ ಇಪ್ಪತ್ತೆಂಟು ಮೂರು ಎಪ್ಪತ್ನಾಲ್ಕರವರೆಗೆ ವೇತನರಹಿತ ರಜೆಯನ್ನು ಪಡ್ಕೊಂಡಿದ್ರು. ದಿನಾಂಕ ಒಂದು ಆರು ಎರಡು ಎಂಬತ್ತೊಂಬತ್ತರಲ್ಲಿ ಮುಖ್ಯೋಪಾಧ್ಯಾಯರ ಹುದ್ದೆಗೆ ಬಡ್ತಿಯನ್ನು ಪಡೆದರು. ನಂತರ ಹಿರಿಯ ವೇತನ ಶ್ರೇಣಿ ಕಾಲಬದ್ಧ ವೇತನವನ್ನು ಪಡ್ಕೊಂಡ್ರು. ಕೇರಳ ಸರ್ಕಾರ ಮಹಾಲೆಕ್ಕಪಾಲಕರು ಕಚೇರಿಯಿಂದ ಲೆಕ್ಕ ಪರಿಶೋಧನೆ ವರದಿ ಲಗತ್ತಿಸಿ ಕೊಲ್ಲಂ ಜಿಲ್ಲಾ ಶಿಕ್ಷಣಾಧಿಕಾರಿಯವರಿಗೆ ಉನ್ನತ ಶಿಕ್ಷಣಕ್ಕಾಗಿ ಪಡೆದಂಥ ವೇತನ ರಹಿತ ರಜೆಯನ್ನು ಸೇವಾವಧಿ ಅಂತ ಪರಿಗಣಿಸಿ ವಾರ್ಷಿಕ ಬಡ್ತಿ ನೀಡಿರುವುದು ನಿಯಮದಲ್ಲಿ ಸರಿಯಲ್ಲ. ಸದರಿ ಅವಧಿಯಲ್ಲಿ ಅರ್ಹತಾ ಸೇವೆಯನ್ನು ಸೇರಿಸುವಂತಿಲ್ಲ. ಹಾಗಾಗಿ ಹೆಚ್ಚುವರಿ ವೇತನವನ್ನು ಹಾಗೂ ಬಡ್ತಿಗಳನ್ನು ವಾಪಸ್ ಕೊಡಬೇಕು ಅಂತ ನೋಟಿಸ್ ಮಾಡಿದ್ರು. ಈ ಮಧ್ಯೆ ಡೇನಿಯಲ್ ಥಾಮಸ್ ರವರು ದಿನಾಂಕ ಮೂವತ್ತು ಮೂರು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸೇವೆಯಿಂದ ನಿವೃತ್ತರಾದರು. ಅವರಿಗೆ ಸಿಗಬೇಕಾದಂಥ ನಿವೃತ್ತಿ ವೇತನ, ಉಪದಾನ ಮುಂತಾದ ನಿವೃತ್ತಿ ಸೌಲಭ್ಯಗಳನ್ನು ತಡೆ ಹಿಡಿಯಲಾಗಿತ್ತು. ಇಲಾಖೆ ಅಧಿಕಾರಿಗಳು ಸಲ್ಲಿಸುವ ಮನವಿಯನ್ನು ಯಾವುದೇ ಮನವಿಯನ್ನು ಸ್ಪಂದಿಸದೆ ಮೇಲ್ಮನವಿದಾರರಿಂದ ವಸೂಲಾತಿ ನಡಾವಳಿಯನ್ನು ಪ್ರಶ್ನಿಸಿ ಕೇರಳ ರಾಜ್ಯದ ಮುಖ್ಯಮಂತ್ರಿಗಳ ಸಾರ್ವಜನಿಕ ಕುಂದುಕೊರತೆ ವಿಭಾಗಕ್ಕೆ ಅರ್ಜಿ ಕೊಟ್ಟರು. ಅಲ್ಲೂ ಏನು ಇವರ ಸಮಸ್ಯೆ ಸಾಲ್ವ್ ಆಗಲಿಲ್ಲ. ವೇತನ ರಹಿತ ರಜೆಯನ್ನು ಅರ್ಹತಾ ಸೇವೆಯಲ್ಲಿ ಪರಿಗಣಿಸಲು ಸಾಧ್ಯವಿಲ್ಲ ಅಂತ ಹೇಳಿ ಕ ಕೇರಳ ಸೇವಾ ನಿಯಮ ತೊಂಬತ್ತೊಂದು ಎ ಭಾಗ ಒಂದರ ಅಡಿಯಲ್ಲಿ ಎಂ ಎಸ್ ಸಿ ಸ್ನಾತಕೋತ್ತರ ಪ ವ್ಯಾಸಂಗವು ಸಾರ್ವಜನಿಕ ಸೇವೆಗೆ ಉಪಯುಕ್ತ ಅಲ್ಲ ಅಂತ ತಿರಸ್ಕರಿಸಿತ್ತು. ಈ ಆದೇಶವನ್ನು ಪ್ರಶ್ನಿಸಿ ಅರ್ಜಿದಾರರು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿದರು. ಕರ್ನಾಟಕ ಅಲ್ಲ, ಕೇರಳ ರಾಜ್ಯ ಸೇವಾ ನಿಯಮವನ್ನು ತಪ್ಪಾಗಿ ವ್ಯಾಖ್ಯಾನಿಸಿದ ಪರಿಣಾಮ ಪ್ರಮಾದ ಉಂಟಾಗಿದೆ. ಅರ್ಜಿದಾರರು ಈಗಾಗಲೇ ಸೇವೆಯಿಂದ ನಿವೃತ್ತರಾಗಿದ್ದಾರೆ. ಅವರಿಗೆ ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದಾರೆ. ಬೈಪಾಸ್ ಸರ್ಜರಿ ಆಗಿದೆ. ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದ ಬಳಿಕ ಉಪದಾನ ಮೊತ್ತವನ್ನು ಸಾಕಷ್ಟು ಮನವಿಯನ್ನು ಸಲ್ಲಿಸಿದ ನಂತರ ಉಪದಾನ ಮೊತ್ತವನ್ನು ಬಿಡುಗಡೆ ಮಾಡಲಾಗಿದೆ. ಅರ್ಜಿದಾರರು ಸಂಕಷ್ಟವನ್ನ ಪರಿಗಣಿಸಿ ಮೇಲ್ಮನವಿಯನ್ನು ಪುರಸ್ಕರಿಸಬೇಕೆಂದು ಅರ್ಜಿದಾರರು ಮನವಿ ಸಲ್ಲಿಸಿದರು. ಕೇರಳ ಹೈಕೋರ್ಟ್ ನೀಡಿದ ತೀರ್ಪು ನಿಯಮಾನುಸಾರ ಸಮರ್ಪಕವಾಗಿದ್ದು ಮೇಲ್ಮನವಿಯನ್ನು ತಿರಸ್ಕರಿಸಬೇಕು ಅಂತ ಎದುರಾಳಿಗಳು ಕೇಳ್ಕೊಂಡ್ರು. ಉಭಯೇತರರ ವಾದವನ್ನು ಆಲಿಸಿದಂಥ ಪೀಠ ಮೇಲ್ಮನವಿದಾರರು ಮೋಸದಿಂದ ತಪ್ಪು ಮಾಹಿತಿ ನೀಡಿ ಸರ್ಕಾರವನ್ನು ವಂಚಿಸಿ ಹೆಚ್ಚುವರಿ ಮೊತ್ತವನ್ನು ಪಡೆದಿಲ್ಲ. ನಿರ್ದಿಷ್ಟ ನಿಯಮಗಳನ್ನು ತಪ್ಪಾಗಿ ವ್ಯಾಖ್ಯಾನಿಸಿ ಪಾವತಿ ಮಾಡಲಾದ ಮೊತ್ತವನ್ನು ಹಲವಾರು ವರ್ಷಗಳ ಬಳಿಕ ನಿಯಮಬಾಹಿರವಾಗಿ ವಸೂಲಿ ಮಾಡಲಾಗುತ್ತಿದೆ. ಇದು ವಸೂಲಿ ಮಾಡುವಂಥ ಕ್ರಮ ಅಲ್ಲ ಅಂತ ಆದೇಶವನ್ನು ಸರ್ಕಾರಿ ನೌಕರರು ತಮ್ಮ ಹಕ್ಕು ಎಂದು ಪರಿಗಣಿಸುವಿಲ್ಲ, ಆದರೆ ನ್ಯಾಯ ಮತ್ತು ಸಮಾನತೆಯ ದೃಷ್ಟಿಯಿಂದ ನ್ಯಾಯಿಕ ವಿವೇಚನಾಧಿಕಾರವನ್ನು ಚಲಾಯಿಸಿ ಈ ಆದೇಶವನ್ನು ಕೊಡ್ತಾ ಇದ್ದೀವಿ. ಈ ಆದೇಶದಲ್ಲಿ ಕೆಲವೊಂದು ಸುಪ್ರೀಂ ಕೋರ್ಟ್ನ ಮಹತ್ವದ ತೀರ್ಪುಗಳನ್ನು ಉಲ್ಲೇಖ ಮಾಡಿದ್ದಾರೆ. ಸಾಯಿ ಸಾಹಿಬ್ರಾಮ್ ವಿರುದ್ಧ ಹರಿಯಾಣ ರಾಜ್ಯ ಸರ್ಕಾರ, ಕರ್ನಲ್ ಅಕ್ಬರ್ ವಿರುದ್ಧ ಭಾರತ ಸರ್ಕಾರ, ಸೈಯದ್ ಅಬ್ದುಲ್ ಖಾದರ್ ವಿರುದ್ಧ ಬಿಹಾರ್ ರಾಜ್ಯ ಹಾಗೂ ಪಂಜಾಬ್ ವಿರುದ್ಧ ರಫೀಕ್ ಮಾಸಿಕ್ ಅವರ ವಾದವನ್ನು ತೀರ್ಪನ್ನು ಪರಿಗಣಿಸಿ ಈ ಮಹತ್ವದ ತೀರ್ಪನ್ನು ನೀಡಿದೆ. ಸ್ನೇಹಿತರೆ, ಈ ತೀರ್ಪು ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ನೌಕರರಿಗೆ ಉಪಯುಕ್ತವಾದಂಥ ವರದಾನವಾದಂಥ ಮಾಹಿತಿ. ಇದರ ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ನಿಮಗೇನಾದರೂ ತೊಂದರೆ ಆಗಿದ್ರೆ ಈ ರೀತಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಹಾಕಿ ನೀವು ಸಮಸ್ಯೆಯಿಂದ ಪರಿಹಾರ ಪಡ್ಕೊಬೋದು ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತ.